Friends, welcome back to my YouTube channel. ಇದು Rashmi's vlogs. ಇವತ್ತಿನ ದಿನ ಏನು ಮಾಡ್ತಿದ್ದೀನಿ ಅಂದರೆ, ಈ ಬಾಳೆಹಣ್ಣಿಂದ ಒಂದು ರೆಸಿಪಿ ಮಾಡೋಣ ಅಂತ ಇದ್ದೀನಿ. <laughs> ಇದ್ರ ಜುಟ್ಟು ಬಿದ್ದೋಯ್ತು, ಹೋಗಲಿ. ಇದ್ರದ್ದೊಂದೊಂದು ರೆಸಿಪಿ ಮಾಡೋಣ ಅಂತ ಇದ್ದೀನಿ ಬಾಳೆಹಣ್ಣಿಂದು. ನಾನು ಇಷ್ಟೇ ಇದು ಹಣ್ಣಾಗಿರೋದು, ಆದರೆ ಇದ್ರಿಗಿಂತ ಇನ್ನೂ ಒಂಚೂರು ಹಣ್ಣಾಗಬೇಕು, ಕಪ್ಪಾಗಬೇಕು, ಅವಾಗಿನ್ನೂ ಟೇಸ್ಟ್ ಬರುತ್ತೆ. ಆದರೆ ಇದನ್ನು ಕಪ್ಪಾಗಿಲ್ಲ, ನೋ ಪ್ರಾಬ್ಲಮ್. ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡುವ. ಬಾಳೆಹಣ್ಣಲ್ಲೇ ಪಡ್ಡು ಮಾಡಬೇಕಂತ ಇದ್ದೀನಿ. ಬಾಳೆಹಣ್ಣು ಪಡ್ಡು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಂಬರ್ತೀನಿ, ಬನ್ನಿ.
ಬಾಳೆಹಣ್ಣು ತೊಗೊಂಡಿದ್ದೀನಿ, 3 ಬಾಳೆಹಣ್ಣು ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ಒಳ್ಳೆಯ ರೀತಿಯಲ್ಲಿ ಆ ಬಾಳೆಹಣ್ಣನ್ನ ಮೂರನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಸ್ಮ್ಯಾಶ್ ಮಾಡಬೇಕು. ಚೆನ್ನಾಗಿ ಮೆತ್ತಗಾಗೋ ರೀತಿ ಮಾಡ್ಕೊಬೇಕು. ಒಂದು 3 ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಅದಕ್ಕೆ ನಮಗೆ ಎಷ್ಟು, ನಾನೊಂದು ಬೌಲ್ ತೊಗೊಂಡಿದ್ದೇನೆ ಅಕ್ಕಿ ಹಿಟ್ಟು. ಅದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕು ನಾವು ಅಷ್ಟನ್ನೇ ಯೂಸ್ ಮಾಡ್ಕೊಳ್ಬೇಕು. ಬಾಳೆಹಣ್ಣು ಕೂಡ ಜಾಸ್ತಿ ಹಾಕಿದ್ರೆ ಸರಿಯಾಗಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕೊಳ್ಬೇಕು. ಅದಕ್ಕೆ ನಾನಿಲ್ಲಿ 3 ಬಾಳೆಹಣ್ಣು ತೊಗೊಂಡಿದ್ದೀನಿ. ನನಗೆ ಕೈಯಲ್ಲೇ ಬಾಳೆಹಣ್ಣು ಮೆತ್ತಗೆ ಮಾಡ್ಕೊಳಕ್ಕೆ ನನಗೆ ಕೈಯಲ್ಲೇ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಬೇರೆ ಏನು ಯೂಸ್ ಮಾಡ್ಕೊಂಡಿಲ್ಲ ನಾನು. ಕೈಯಲ್ಲೇ ಬಾಳೆಹಣ್ಣು ಎಸಗ್ತಾ ಇದ್ದೀನಿ. ಚೆನ್ನಾಗಿ ಇವಾಗ ಆಗಿದೆ, ಚೆನ್ನಾಗಿ ಮೆತ್ತಗಾಗಿದೆ ಅದು ಬಾಳೆಹಣ್ಣು. ಇವಾಗ ಏನು ಮಾಡಬೇಕಂದ್ರೆ, ನಾನಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಒಂದು ಬೌಲ್ ಫುಲ್ ಹಾಕ್ಕೊಂಡಿದ್ದೀನಿ ನಾನು ಅಕ್ಕಿ ಹಿಟ್ಟನ್ನ. ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ದೊಡ್ಡ ಹೋಲ್ ಮಾಡೇ ಇರಲಿಲ್ಲ, ಸಣ್ಣದಾಗಿ ಮಾಡಿದ್ದೀನಿ, ಅದು ಬೀಳಕ್ಕೆ ಹೇಳ್ತಾ ಇದೆ. ಅದಕ್ಕೆ ಚೆನ್ನಾಗಿ ಸಿಕ್ಬಿಟ್ಟಪ್ಪ ಸಿಕ್ಕಂತ ಒಂದು ಸತಿ. ನಾನು ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ನಿಮಗೆ ರವೆ, ಕಾಲು ಬೌಲ್ ರವೆ ಹಾಕ್ಕೊಳ್ಬೇಕು, ಸಾಕು, ಜಾಸ್ತಿ ಬೇಡ. ಕಾಲು ಬೌಲ್ ರವೆ ಹಾಕ್ಕೋತಾ ಇದ್ದೀನಿ. ರವೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ಕಾಲು ಬೌಲ್ ಬಂದಿಲ್ಲ ಅಂತ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ. ಕಾಲು ಬೌಲ್ ಬಂತು, ಅದಕ್ಕೆ ಕಾಲು ಬೌಲ್ ಒಂದು ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಾನು ಬೆಲ್ಲ ಜಜ್ಜಿಟ್ಕೊಂಡಿದ್ದೀನಿ, ಉಂಡೆ ಬೆಲ್ಲ ಇಟ್ಕೊಂಡಿದ್ದೆ ನಾನು. ಚೆನ್ನಾಗಿ ಜಜ್ಜಿಬಿಟ್ಟು ಉಂಡೆ ಬೆಲ್ಲ ಅರ್ಧ ಬೌಲ್ ಉಂಡೆ ಬೆಲ್ಲ. ಹಾಗೆಯೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪು.
ಮೊಸರು ನಾವು ಎಷ್ಟು ತೊಗೊಳ್ಬೇಕಂದ್ರೆ ಒಂದು ಕಾಲು ಬೌಲ್ ಸಾಕು. ಕಾಲು ಬೌಲ್ ಹಾಕ್ಕೊಳ್ಬೇಕು ಮೊಸರನ್ನ. ಕಾಲು ಬೌಲ್ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ. ಅಮ್ಮು ಸ್ಕೂಲ್ಗೆ ಹೋಗಿದ್ಲ ಆ ಟೈಮಲ್ಲಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ ಕೂಡ ಇವಾಗ ನೋಡಿ, ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಮ್ಮು ಸ್ಕೂಲ್ಗೆ ಹೋಗಿದ್ಲು. ಅವಳು ಬರೋದ್ರೊಳಗೆ ಇದನ್ನು ರೆಡಿ ಮಾಡಿಡಬೇಕು ಅನ್ನೋದೊಂದಿತ್ತು. ಕರೆಕ್ಟಾಗಿ ನಾನು ಅವಳು ಬರೋತ್ತಿಗೆ ರೆಡಿ ಮಾಡಿಟ್ಟಿದ್ದೆ. ಇದಕ್ಕಿವಾಗ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಬೇಕು, ಜಾಸ್ತಿ ಎಲ್ಲ ನೀರು ಆಗಂಗಿಲ್ಲ. ಅದು ಚೆನ್ನಾಗಿ ಹದ ಬರಬೇಕದು. ನಾನು ತೋರಿಸ್ತೀನಿ ನೋಡಿ, ಅದು ಯಾವ ಥರ ಹದ ಬರಬೇಕನ್ನೋದು ತೋರಿಸ್ತೀನಿ. ಇದು ತುಂಬಾ ನೀರು ತಗೋತು, ಅಷ್ಟೇ ನೀರು ಹಾಕೋತೀನಿ ಇವಾಗ. ಆ ನೀರು ಹಾಕ್ಕೊಂಡ್ರೂ ಇನ್ನೂ ಸ್ವಲ್ಪ ನೀರು ಬೇಕಾಗತ್ತೆ. ಮತ್ತು ನಾನು ನೀರು ತಗೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಎಕ್ಸ್ಕ್ಯೂಸ್ ಮೀ. ಮತ್ತು ಅದಕ್ಕೆ ನೀರು ಬೇಕಾಯಿತು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂತು ಪಡ್ಡು ಮಾತ್ರ, ಸಖತ್ತಾಗಿ ಬಂತು. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಒಂದೊಂದು ಸತಿ ಎಡವಟ್ಟಾಗತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಸತಿ ಮಾಡಿದಾಗ ಇನ್ನೊಂದು ಸತಿ ಚೆನ್ನಾಗೇ ಆಗುತ್ತೆ. ಟ್ರೈ ಮಾಡ್ತಾ ಇರಬೇಕು, ಚೆನ್ನಾಗೇ ಬರುತ್ತೆ. ಚೆನ್ನಾಗಾಗಿಲ್ಲ ಅಂತೇಳ್ಬಿಟ್ಟು ಬಿಡೋದಲ್ಲ. ಇಲ್ಲಿ ನಾನು ಕಾಯಿನ ನೀವು ತುರ್ಕೊಳ್ಬೋದು, ಹಾಗೆಯೇ ನನ್ನ ಹತ್ರ ಕಾಯಿ ತುರೋದಿರಲಿಲ್ಲ, ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಕೊಂಡಿದ್ದೇನೆ. ಅದನ್ನು ಹೆಚ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಇವಾಗ ನಾವೇನು ಮಾಡಬೇಕು ಅಂದರೆ ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಡಬೇಕು. ಈ ಥರ ಪ್ಲೇಟ್ ತೊಗೊಂಡು ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಡಬೇಕು ಅದನ್ನು. ಹಾಫ್ ಆ್ಯನ್ ಅವರ್ ಆಯಿತು. ಇವಾಗ ತೋರಿಸ್ತಾ ಇದ್ದೀನಿ, ಹಾಫ್ ಆ್ಯನ್ ಅವರ್ ಆಗಿದೆ. ಪಾತ್ರೆ ಅದನ್ನು ಸೈಡಲ್ಲಿಟ್ಟು ಪಡ್ಡು ಹಂಚು ಇಟ್ಕೊತೀನಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಪಡ್ಡು ಹಂಚಿಟ್ಕೊತೀನಿ.
ಅದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾಯಿತು, ಅದಕ್ಕೋಸ್ಕರ ಅದಕ್ಕೆ ಹದ ಚೆನ್ನಾಗಿ ಬರಬೇಕು, ಇಲ್ಲ ಅಂದರೆ ಗಟ್ಟಿಯಾಗಿ ಬರುತ್ತೆ, ಸ್ಮೂತಾಗಿ ಬರೋಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಈಗ ತೋರಿಸ್ತೀನಿ ನೋಡಿ, ಅಷ್ಟು ಹದಕ್ಕೆ ಬರಬೇಕು. ಆ ಹದಕ್ಕೆ ಬಂತು ಅಂದರೆ ನಿಮಗೆ ಪಡ್ಡು ಸ್ಮೂತಾಗಿ ಬರುತ್ತೆ. ಈ ಥರ ಬರಬೇಕು. ಗ್ಯಾಸ್ ಹಚ್ಕೊಂಡು ಇವಾಗ ಪಡ್ಡು ಹಂಚಿಡ್ತೀನಿ, ಪಡ್ಡು ಹಾಕ್ತೀನಿ ಇವಾಗ ನೋಡಿ. ಮಸಾಲ ಪಡ್ಡೆಲ್ಲ ನಾವು ತಿಂದಿದ್ದೀವಿ. ಬನಾನ ಪಡ್ಡು ನಾನು ನೀವು ಕೆಲವರು ಟ್ರೈ ಮಾಡಿರ್ತಾರೆ, ಇನ್ನು ಕೆಲವರು ಟ್ರೈ ಮಾಡಿರಲ್ಲ. ಅದಕ್ಕೆ ನಾನು ಇವತ್ತೊಂದು ಬನಾನ ಪಡ್ಡು ರೆಸಿಪಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಸತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಎಣ್ಣೆಯಾರು ಹಾಕ್ಕೊಳ್ಬೋದು, ತುಪ್ಪ ಆದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಳ್ಳೆಯದಲ್ಲ ಅಂತೇಳ್ಬಿಟ್ಟು ನನ್ನ ಮಕ್ಕಳಿಗೆ ಅಂತೇಳ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೇನೆ ಹಂಚಿಗೆ. ಇವಾಗಲೇ ಹೇಳ್ತೀನಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೂ ಸ್ವಲ್ಪ ಖುಷಿಯಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇರ್ತೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹೀಗೆ ಒಂದೊಂದೇ ರೆಸಿಪಿ ನಾನು ತೋರಿಸ್ತಾ ಇರ್ತೀನಿ. ನನಗೇನು ಬರುತ್ತೋ ಅದನ್ನು ನಾನು ತೋರಿಸ್ತಾ ಇರ್ತೀನಿ. ಇಲ್ಲ ಅಂದರೆ ಕೆಲವೊಂದು ಯೂಟ್ಯೂಬಲ್ಲೂ ಮಾಡ್ತಾಯಿರ್ತಾರೆ, ಅದರಲ್ಲೂ ಯೂಟ್ಯೂಬಲ್ಲಿ ನೋಡಿಕೊಂಡೆ ನಾನು ಕೆಲವೊಂದು ಮಾಡ್ತಾಯಿರ್ತೀನಿ. ಏನಿಲ್ಲ ನನಗೆ ಬರುತ್ತೆ ಅಂತ ನಾನು ಹೇಳ್ಕೊತಿಲ್ಲ. ಕೆಲವೊಂದೆಲ್ಲ ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ನಾನು ಮಾಡ್ತೀನಿ. ಆದರೆ ಇವೆಲ್ಲ ನನಗೆ ಗೊತ್ತಿರೋದೇ ನಾನು ಮಾಡ್ತಾಯಿದ್ದಿದ್ದು. ಮೊನ್ನೆ ಯಾವುದಾದ್ರು ಪಾಸ್ತಾ ಖೀರ್ ಮಾತ್ರ ನಾನು ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ದು. ಇವಾಗ ಪಡ್ಡು ಹಂಚಿಗೆ ಹಿಟ್ಟು ಬಿಡ್ತಾಯಿದ್ದೀನಿ. ನಿಜವಾಗ್ಲೂ ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂದಳು. ಅವಳಿಗೆ ಒಂದು ತಿಂಡಿ ಮೆಚ್ಚೋಕ್ಕೆ ನಾನು ಎಷ್ಟು ಸರ್ಕಸ್ ಪಡಬೇಕು ಅದು ನನಗೆ ಗೊತ್ತಿಲ್ಲ, ಅಷ್ಟು ಸರ್ಕಸ್ಸು. ಆದರೂ ಪರವಾಗಿಲ್ಲ, ನಾನು ಮಾಡಿದ ಕೂಡಲೇ ಸ್ಕೂಲಿಂದ ಬರೋ ಟೈಮೆಲ್ಲ ಘಮ್ ಅಂತ ಇತ್ತಾ, ಸೀದಾ ಅಡುಗೆ ರೂಮಿಗೆ ಬಂದಿದ್ದಾಳೆ. ಬಂದ್ಬಿಟ್ಟು ಏನು ಮಮ್ಮಿ ಮಾಡ್ತಾಯಿದ್ದೀಯಾ ಅಂತ ಹೇಳ್ಬಿಟ್ಟು ಕೇಳಿದ್ಲು. ನಾನು ಏನೋ ಒಂದು ಮಾಡ್ತಿದ್ದೀನಿ, ತಿಂದು ನೋಡು, ನನಗೆ ತಿಂದು ನೀನು ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳು ಅಂತ ಅವಳಿಗೆ ಹೇಳ್ತಾ ಇದ್ದೆ.
ಓಕೆ ಮಮ್ಮಿ, ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಪಟ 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 ಪಟ, ಇಲ್ಲಾಂದರೆ ಅವಳಿಗೆ ಡ್ರೆಸ್ಸೆಲ್ಲ ತೆಗೆದು ಮತ್ತು ಕೈಕಾಲು ಮುಖ ಎಲ್ಲ ನಾನೇ ತೊಳಸ್ಬೇಕು, ಎಲ್ಲ ಮಾಡಬೇಕು ಅವಳಿಗೆ. ಆ ದಿನ ಮಾತ್ರ ಇದು ಮಾಡೋ ಟೈಮಲ್ಲಿ ಅವಳೇ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದು, ಮಮ್ಮಿ ನಾನೆಲ್ಲ ಹ್ಯಾಂಡ್ ವಾಶ್ ಮಾಡಿದ್ದೀನಿ, ಪಡ್ಡು ತಿನ್ಬೋದಾ ಅಂತ ಕೇಳಿದ್ಲು ಬಂದು. ಈಗ ಪಡ್ಡು ಇದನ್ನು ಉಲ್ಟಾ ಮಾಡಬೇಕು ಇವಾಗ, ಯಾಕಂದರೆ ಮೇಲೆ ಬೆಂದಿರಲ್ಲ, ಅದಕ್ಕೋಸ್ಕರ. ಈಗ ಈ ಥರ ಮಾಡುವಾಗ್ಲೂ ನನಗೊಂದು ನನ್ನ ಫ್ರೆಂಡ್ ಕಾಲ್ ಬಂತು. ಫೋನಲ್ಲಿ ಮಾತಾಡೋಂಗಿಲ್ಲ, ಇಡೋಂಗಿಲ್ಲ, ಆ ಪರಿಸ್ಥಿತಿ ಆಯಿತು. ಅದಕ್ಕೆ ಆಮೇಲೆ ನನ್ನ ಫ್ರೆಂಡಿಗೆ ಹೇಳಿಬಿಟ್ಟೆ, ಇಟ್ಟೆ. ಇಲ್ಲ ಹೀಗೆ ನಾನೊಂದು ರೆಸಿಪಿ ಮಾಡ್ತಿದ್ದೀನಿ, ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಕಾಲ್ ಮಾಡಿದೆ ಕೂಡ, ಯಾಕಂದರೆ ಅವ್ರ ಹತ್ರ ಮಾತಾಡ್ತಾ ಇದ್ದಂಗೆ ಇದು ಈಗ ಹೀಗೆ ಮಗ್ಚಾದ ಮೇಲೆ ನಾನು ಅವ್ರ ಹತ್ರ ಮಾತಾಡ್ತಾನೆ ಇದ್ದೆ. ಅವಾಗ ಅದು ಸುಟ್ಬಿಡತ್ತಲ್ಲ ಅಂತ ಹೇಳಿಬಿಟ್ಟು ಅವರಿಗೆ ಹೀಗೆ ಹೇಳಿಬಿಟ್ಟು ಫೋನ್ ಇಟ್ಟೆ ನಾನು. ಸ್ವಲ್ಪ ಸುಡ್ತು, ಆದ್ರೂ ಸುಟ್ಟಿದ್ದು ತಿನ್ನೋದಕ್ಕೂ ಚೆನ್ನಾಗೇ ಇತ್ತು. ಇದಕ್ಕೆ ನಾನು ಏಲಕ್ಕಿ ಪುಡಿ ಬರುತ್ತಲ್ವ, ಅದು ನಾನು ಆ್ಯಡ್ ಮಾಡಿಲ್ಲ. ನಿಮಗೆ ಇಷ್ಟ ಇದ್ದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಯಾಕೋ ಏಲಕ್ಕಿ ಪುಡಿ ಎಲ್ಲ ನನಗೆ ಅಷ್ಟು ಇಷ್ಟ ಆಗೋಲ್ಲ, ಆದರೆ ಅದು ತುಂಬ ಟೇಸ್ಟ್ ಕೊಡುತ್ತೆ, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗೇನು ಇಷ್ಟ ಆಗೋಲ್ಲ ಅಂತ ಹೇಳ್ಬಿಟ್ಟು ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿಲ್ಲ. ಅದು ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಅದು ಸ್ವಲ್ಪ ಸ್ವಲ್ಪ ಸುಟ್ಟಿದೆ ಅಲ್ಲಿ, ಪರವಾಗಿಲ್ಲ.
ಪಡ್ಡು ಆಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ. ನನ್ನ ಮಗಳು ಇಲ್ಲೇ ಇದ್ದಾಳೆ, ಇವಾಗ ಬಂದ್ಲು ಸ್ಕೂಲಿಂದ. ಅವಳು ಹೇಳಬೇಕೀಗ. ತಗೋ, ಚಟ್ನಿ ಹಾಕ್ತೀನಿ ಫಸ್ಟ್, ಹೇಗಿದೆ ನೋಡು. ಸೂಪರಾ? ಇದಕ್ಕೆ ಚಟ್ನಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಚಟ್ನಿನೂ ಮಾಡಿದ್ದೀನಿ. ಗಟ್ಟಿ ಚಟ್ನಿ ಮಾಡಿದ್ದೀನಿ, ಗಟ್ಟಿ ಚಟ್ನಿ ಮಾಡಿದ್ದೀನಿ. ಸೌಂಡ್ ಮೇಡಮ್ಮ. ಇವಳಿಗೆ ಇವಾಗ ಚಟ್ನಿ ಹಾಕಿಬಿಟ್ಟು ಪಡ್ಡು ಹಾಕಿ ಕೊಡ್ತೀನಿ. ನನ್ನ ಮಗಳು ಹೇಗೆ ತಿಂತಾಳೆ ನೋಡುವ.
ಎಂಥ ಲೂಸ್ ಇವಳು, ಬರೇ ಚಟ್ನಿ ತಿನ್ಕೊಂಡು ಕೂತಿದ್ದಾಳೆ, ಖಾರ ಅನ್ಕೊಂಡು ಬಡ್ಕೊಂತ ಕೂತಿದ್ದಾಳೆ ಇವಾಗ. ತಗೋ ಚಟ್ನಿ, ಬರೇ ಯಾರು ತಿಂತಾರಾ? ರಿಮೋಟ್ ಎಲ್ಲಿ? ರಿಮೋಟ್, ಇದ್ರ ರಿಮೋಟ್ ಎಲ್ಲಿ? ಪಡ್ಡು ಚಟ್ನಿ ಹಾಕ್ಕೊಟ್ಟಿದ್ದೀನಿ ನನ್ನ ಮಕ್ಕಳಿಗೆ. ಅಮ್ಮು, ಈಗ ಚಟ್ನಿ ಜೊತೆ ತಿನ್ಕೊಂಡು ಹೇಗಿದೆ ಅಂತ ಹೇಳಿ. ಚಟ್ನಿಗೆ ಹೇಗಾಗುತ್ತೆ ಹೇಳು. ಚೆನ್ನಾಗಿದ್ಯಾ? ನೆಟ್ಟಿಗೆ ಹೇಳು, ಮೊಬೈಲ್ ಸೈಡ್ ಇಟ್ಟು. ಇಷ್ಟ ಆಯ್ತಾ? ಓಕೆ ಫ್ರೆಂಡ್ಸ್, ನೀವೊಂದ್ಸತಿ ಟ್ರೈ ಮಾಡಿ ತಿನ್ಕೊಂಡು ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ನಾನು ಒಂದ್ಸತಿ ತಿಂತೀನಿ, ನೋಡುವ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ತಿಂದಿಲ್ಲ ಇನ್ನು. ಚಟ್ನಿಗೆ ಹಚ್ಚಿ ಸಖತ್ತಾಗಿ ಬಂದಿದೆ. ಏನಮ್ಮ? ಭಾರಿ ಮಸ್ತಾಗಿ ಬಂದಿದೆ. ಒಂದ್ಸತಿ ನೀವು ಟ್ರೈ ಮಾಡಿ ತಿಂದು ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಾಗೆಯೇ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. Okay friends, tata, bye. Cut ಮಾಡು.
ಮಾಡ್ಲಾ?